ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. dharmasthala ಗ್ರಾಮದಲ್ಲಿ ಅಸಹಜ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸದ್ಯ ಆಗ್ತಾ ಇರುವಂತಹ ಬೆಳವಣಿಗೆಗಳು ಏನೇನು ಅನ್ನುವಂತಹ ವಿಚಾರ ತಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಕಾರಣ SIT ಅಧಿಕಾರಿಗಳು ನಿನ್ನೆ ಮಹತ್ವದ ಬೆಳವಣಿಗೆಗೆ ಸಾಕ್ಷಿಯಾದ್ರು. ಕಾರಣ ಯಾರು ದೂರ್ ಕೊಟ್ಟಿದ್ನಲ್ಲ ಅದೇ ವ್ಯಕ್ತಿಯ ಜೊತೆಗೂಡಿ ಹೋಗಿ ಎಲ್ಲಿ ಹೆಣ ಹೂತ್ ಹಾಕದೆ ಅಂತ ಆತ ಹೇಳದ್ನೋ ಆ ಸ್ಥಳಗಳನ್ನ ಗುರುತು ಮಾಡಿದ್ರು. ಒಂದಲ್ಲ ಎರಡಲ್ಲ ಬರೋಬ್ಬರಿ 13 ಜಾಗಗಳನ್ನ ನಿನ್ನೆ ಗುರುತು ಮಾಡಲಾಗಿದೆ. ಆದ್ರೆ ಬಹುತೇಕರಿಗೆ ಗೊತ್ತಿಲ್ಲ, ಈ 13 ಜಾಗದಲ್ಲಿ ಎಲ್ಲೋ ಒಂದ್ ಕಡೆ ಶವ ಸಿಗಬಹುದು ಬಿಡು, ಅಥವಾ ಒಂದೊಂದು ಜಾಗದಲ್ಲಿ ಒಂದು ಶವ ಇರಬಹುದು ಬಿಡು ಅಂತ ನೀವು ಅಂದ್ಕೊಂಡಿದ್ದೀರಿ. ಬಟ್ ಅಸಲಿ ವಿಚಾರ ಬೇರೆ ಇದೆ. 13 ಸ್ಥಳಗಳಲ್ಲಿ ಇರುವಂತಹ ಶವಗಳು ಎಷ್ಟು, ಆತ ಕೊಟ್ಟಿರುವಂತಹ ಲೆಕ್ಕ ಏನು, ಆ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಈ ಎಪಿಸೋಡ್ ನಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನೋಡಿ. ಎಸ್ ವೀಕ್ಷಕರೇ, ಆರಂಭದಲ್ಲೇ ಹೇಳ್ದಂಗೆ SIT ಅಧಿಕಾರಿಗಳು ತನಿಖೆಯನ್ನ ಅಧಿಕೃತವಾಗಿ ಪ್ರಾರಂಭ ಮಾಡಿದಾಗ ಸತತವಾಗಿ ಆತನನ್ನ 16-17 ಗಂಟೆಗಳ ಕಾಲ ವಿಚಾರಣೆಗೆ ಒಳಪಡಿಸಿ ಒಂದಷ್ಟು ಮಹತ್ವದ ಮಾಹಿತಿಯನ್ನ ಕಲೆ ಹಾಕಿದ್ರು. ಜೊತೆಗೆ ಈ ವಿಚಾರಣೆಯ ಸಂದರ್ಭದಲ್ಲಿ ಹಲವರ ವಿಚಾರಗಳನ್ನ, ಬಹುತೇಕ 10 ಹೆಸರುಗಳನ್ನ SIT ಅಧಿಕಾರಿಗಳ ಮುಂದೆ ಆತ ಇಟ್ಟಿದ್ದಾನೆ. ಯಾಕೆ ಈ ಕೆಲಸ ಮಾಡದೆ, ಯಾರು ಈ ಕೆಲಸ ಮಾಡೋದಕ್ಕೆ ಹೇಳ್ತಾ ಇದ್ರು, ಹೇಗೆ ಈ ಕೆಲಸ ಮಾಡ್ತಾ ಇದ್ದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅದಾದ ಬಳಿಕ ಅತಿ ದೊಡ್ಡ ಬೆಳವಣಿಗೆ ಆಗಿರೋದು ಈ ಪ್ರಕರಣದಲ್ಲಿ ಆತನನ್ನ ಕರ್ಕೊಂಡು ಹೋಗಿ ಆತ ಎಲ್ಲಿ ಶವಗಳನ್ನ ಹೂತ್ ಹಾಕದೆ, ನಾನೇ ಜಾಗ ತೋರಿಸ್ತೀನಿ ಅಂತ ಹೇಳ್ತಿದ್ನಲ್ಲ, ಆ ಜಾಗ ತೋರ್ಸಪ್ಪ ಅಂತ ಆತನನ್ನೇ ಕರ್ಕೊಂಡು ಹೋಗಿ ನಿನ್ನೆ ಜಾಗವನ್ನ ತೋರಿಸ್ತಾ ಆ ಜಾಗವನ್ನ ಸ್ಥಳ ಗುರುತು ಅನ್ನೋ ರೀತಿಯಲ್ಲಿ ಮಾರ್ಕ್ ಮಾಡಿ ಒಂದಷ್ಟು ನಿರ್ಬಂಧಗಳನ್ನ ಅಲ್ಲಿ ಸುತ್ತಲೂ ಕೂಡ ಹಾಕಲಾಯಿತು. ಕಾರಣ ಜಸ್ಟ್ ಮಾರ್ಕ್ ಮಾಡಿ ಸ್ಥಳಗಳನ್ನ ಗುರುತು ಮಾಡೋದು ಮಾತ್ರ ಈಗ ಕೆಲಸ ಅಲ್ಲ, ಜೊತೆಗೆ ಇನ್ನ ಮೇಲೆ ಇರೋದು ಅಸಲಿ ಆಟ. ಕಾರಣ ಆ ಜಾಗವನ್ನ ಅಗಿಯೋ ತನಕ ಕೂಡ ಕಾಪಾಡೋದು, ಆ ಸ್ಥಳವನ್ನ ಅಷ್ಟು ಮಟ್ಟಿಗೆ ಕಾಪಾಡೋದು ಕೂಡ ಅತಿ ದೊಡ್ಡ ಸವಾಲು. ಬಟ್ ಇದೆಲ್ಲದರ ಬೆನ್ನಿಗೆ ಬಹುತೇಕರು ಅಂದ್ಕೊಂಡ್ರು 13 ಸ್ಥಳ ತೋರಿಸಿದಾನಂತೆ, ಮೋಸ್ಟ್ಲಿ ಎಲ್ಲೋ ಒಂದ್ ಕಡೆ ಶವ ಸಿಗಬಹುದು, 13 ಜಾಗಗಳಲ್ಲಿ ಒಂದೊಂದು ಶವ ಸಿಗಬಹುದು, ಅಷ್ಟು ನಿಖರವಾಗಿ ಆತ ಹೇಳೋದಕ್ಕೆ ಹೇಗ್ ಸಾಧ್ಯ ಆಯ್ತು? ಇಂಥ ವಿಚಾರಗಳು ಬಹುತೇಕರಲ್ಲಿ ಪ್ರಶ್ನೆಯಾಗಿ ಕಾಡ್ತಾ ಇದೆ, ಚರ್ಚೆಗಳು ಕೂಡ ಆಗ್ತಾ ಇದೆ. ಬಟ್ ಇಲ್ಲಿ ಅಸಲಿ ವಿಚಾರ ಬೇರೆ ಇದೆ. 13 ಜಾಗಕ್ಕೆ ಸಂಬಂಧಪಟ್ಟಂತ ಒಂದು ರಹಸ್ಯವನ್ನ SIT ಅಧಿಕಾರಿಗಳ ಮುಂದೆ ಆತ ಹೇಳಿದ್ದಾನೆ ಅಂತ. ಪ್ರಮುಖವಾಗಿ ಈ 13 ಸ್ಥಳ ಬಹಳ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಪ್ರಕರಣ ಮತ್ತೊಂದು ದಿಕ್ಕಿಗೆ ಆಯಾಮಕ್ಕೆ ಹೋಗೋದಕ್ಕೂ ಕೂಡ if suppose ಅಲ್ಲಿ ಉತ್ಖನನ ಅಂದ್ರೆ ಜಾಗ ಅಗಿಯೋ ಪ್ರಯತ್ನಗಳಾದಾಗ ಅಲ್ಲಿ ಆತ ಹೇಳೋ ಪ್ರಕಾರ ಶವಗಳು, ತಲೆಬುರುಡೆ ಅಥವಾ ದೇಹದ ಯಾವುದೇ ಭಾಗಗಳು ಸಿಕ್ಕಾಗ ಆ ಶವಗಳನ್ನ ಇಟ್ಕೊಂಡು ಈ ಪ್ರಕರಣವನ್ನ ಮತ್ತಷ್ಟು ತೀವ್ರಗತಿಯಲ್ಲಿ ತನಿಖೆ ಮಾಡೋದಕ್ಕೆ ಸಹಕಾರಿಯಾಗುತ್ತೆ. ಅದೊಂದು ರೀತಿ ಸಾಕ್ಷ್ಯವಾಗಿ ಪರಿಗಣಿಸಲ್ಪಡುತ್ತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಂತ. ಬಟ್ ಈಗ 13 ಜಾಗದಲ್ಲಿ ಆ ವ್ಯಕ್ತಿಯನ್ನ ಕರ್ಕೊಂಡು ಹೋದಾಗ, ನೋಡಿ ಸರ್ ಇಲ್ಲೆಲ್ಲ ನಾನು ಶವಗಳನ್ನ ಹೂತ್ ಹಾಕದೆ ಅಂತ 13 ಜಾಗ ತೋರಿಸಿದ್ದಾನಲ್ಲ, ಜಸ್ಟ್ ಒಂದೊಂದು ಜಾಗದಲ್ಲಿ ಒಂದೊಂದು ಶವ ಹಾಕಿದ್ದೀನಿ ಅಂತ ಆತ ಹೇಳ್ತಾ ಇಲ್ಲ. ಬದಲಾಗಿ ಇದೇ ಜಾಗಗಳಲ್ಲಿ ನಾನು ನೂರಾರು ಶವಗಳನ್ನ ಹೂತಾಕ್ಬಿಟ್ಟಿದ್ದೀನಿ ಅಂತ ಆತ ಹೇಳ್ತಾ ಇರೋದು. ಒಂದು ಜಾಗದಲ್ಲಿ 4ರಿಂದ 5 ಶವಗಳು, ಮತ್ತೊಂದು ಜಾಗದಲ್ಲಿ 4ರಿಂದ 5 ಶವಗಳನ್ನ ನಾನೇ ನನ್ನ ಕೈಯಾರೆ ಹೂತ್ ಹಾಕದೆ ಅನ್ನುವಂತಹ ವಿಚಾರವನ್ನ ಆತ ನಿನ್ನೆ SIT ಅಧಿಕಾರಿಗಳ ಮುಂದೆ ಜಾಗ ತೋರಿಸೋ ಸಂದರ್ಭದಲ್ಲಿ ಹೇಳಿದ್ದಾನೆ ಅಂತ. ಅಲ್ಲಿಗೆ ನೀವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ಜಾಗ ಅಕ್ಕಪಕ್ಕದಲ್ಲಿ ಅಗದ್ರೂ ಕೂಡ ಒಂದು ಶವ ಮಾತ್ರ ಸಿಗಲ್ಲ ಆತ ಹೇಳಿರೋ ಪ್ರಕಾರ. 3-4 ಶವಗಳನ್ನ ಒಂದೇ ಜಾಗದಲ್ಲಿ ಹೂತು ಹಾಕ್ತಾ ಇದ್ದೆ ಅಂತ ಹೇಳೋ ಪ್ರಕಾರ 4ರಿಂದ 5 ತಲೆಬುರುಡೆ ಅಥವಾ ದೇಹದ ಅಸ್ಥಿ ಪಂಜರಗಳು ಸಿಗಬೇಕಲ್ಲ ಅಲ್ಲಿ. ಸೊ ಸಿಗುತ್ತಾ ಅನ್ನೋದು ಅತಿ ದೊಡ್ಡ ಪ್ರಶ್ನೆ. ಸಿಗಬಹುದು ಅನ್ನೋದಕ್ಕೆ ಇವತ್ತು ಜಾಗ ಅಗೆಯೋ ಪ್ರಯತ್ನಗಳು ಕೂಡ SIT ಅಧಿಕಾರಿಗಳಿಂದ ಆಗುತ್ತಂತೆ. ಆ ಜಾಗ ಅಗದಂತ ಸಂದರ್ಭದಲ್ಲಿ ಇದೆಲ್ಲವೂ ಕೂಡ ಬೆಳಕಿಗೆ ಬರ್ತಾ ಹೋಗುತ್ತೆ. ಪ್ರಮುಖವಾಗಿ ಮತ್ತೊಂದು ವಿಚಾರವನ್ನ ಇದೇ SIT ಅಧಿಕಾರಿಗಳ ಮುಂದೆ ಈ ಅನಾಮಿಕ ವ್ಯಕ್ತಿ ಪ್ರಸ್ತಾಪ ಮಾಡ್ತಾನೆ. ನೋಡಿ ಸರ್, ಅಲ್ಲೆಲ್ಲ ಅನಾಥ ಶವಗಳು ಬೀಳ್ತಾ ಇತ್ತು, ನನಗೆ ಫೋನ್ ಮಾಡಿ ಹೇಳ್ತಾ ಇದ್ರಲ್ಲ ಅದನ್ನ ಮಣ್ಣು ಮಾಡಿ ಬರಬೇಕು ಅಂತ. ಸೊ ಹಾಗಾಗಿ ನಾನು ಹೋಗಿ ಒಬ್ಬನೇ ಇರೋದ್ರಿಂದ ಆ ಶವಗಳನ್ನ, ಅನಾಥ ಶವಗಳನ್ನ ತಂದು ಒಬ್ಬನೇ ಇದ್ದಿದ್ರಿಂದ ನಾನು ಹಿಂದೂ ಸಂಪ್ರದಾಯದಂತೆ 6 ಅಡಿ 3 ಅಡಿ ಅಳತೆಯ ಹಳ್ಳ ತೋಡ್ತಾ ಇರಲಿಲ್ಲ. ಬದಲಾಗಿ ನೆಲದ ಗಟ್ಟಿಯನ್ನ ಆಧಾರವಾಗಿಟ್ಕೊಂಡು ನಾನು 4-5 ಅಡಿ ತೋಡಿ ಅಲ್ಲಿಯೇ ಶವಗಳನ್ನ ಮಣ್ಣು ಮಾಡಿ ಬರ್ತಾ ಇದ್ದೆ. ಕಾರಣ ಒಬ್ಬನೇ ಆಗಿರೋದ್ರಿಂದ 6 ಅಡಿ 3 ಅಡಿ ತೋಡಿ ಹಿಂದೂ ಸಂಪ್ರದಾಯದಂತೆ ನಾನು ಅದನ್ನ ಮಣ್ಣು ಮಾಡೋದಕ್ಕಾಗ್ತಾ ಇರ್ಲಿಲ್ಲ. ಬದಲಾಗಿ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು, ಇಲ್ಲಿ ನೆಲ ಗಟ್ಟಿ ಇದೆಯಾ, 3ರಿಂದ 4 ಅಡಿ ಸಾಕಪ್ಪ, ಅಷ್ಟೇ ಜಾಗವನ್ನ ತೋಡಿ ನಾನು ಶವಗಳನ್ನ ಮಣ್ಣು ಮಾಡಿ ಬರ್ತಾ ಇದ್ದೆ ಅನ್ನುವಂಥ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ SIT ಅಧಿಕಾರಿಗಳ ಮುಂದೆ ಈ ವ್ಯಕ್ತಿ ಬಾಯ್ಬಿಟ್ಟಿದ್ದಾನೆ ಅನ್ನುವಂತಹ ವಿಚಾರ ಕೂಡ ಬೆಳಕಿಗೆ ಬರ್ತಾ ಇದೆ. ಆತ ಏನು 13 ಜಾಗ ಗುರುತು ಮಾಡ್ದ, ಇವತ್ತು ಕೂಡ ಒಂದಷ್ಟು ಸ್ಥಳ ಗುರುತು ಆಗುತ್ತೆ. ಬಟ್ ಯಾವಾಗಪ್ಪ ಅಗೆಯೋ ಪ್ರಯತ್ನಗಳಾಗಬಹುದು ಅನ್ನೋದು ಬಹುತೇಕರ ಪ್ರಶ್ನೆ. ನೋಡಿ, ತನಿಖೆಯ ಭಾಗವಾಗಿ ಯಾವುದೇ ಕ್ಷಣದಲ್ಲಾದ್ರೂ ಕೂಡ ಅದನ್ನ ಅಗೆಯೋ ಪ್ರಯತ್ನಗಳು SIT ಅಧಿಕಾರಿಗಳಿಂದ ಆಗಬಹುದು. ಅಂತದೊಂದು ಅಧಿಕಾರ ಸುಪ್ರೀಂ ಕೋರ್ಟ್ನ ನಿರ್ದೇಶದಂತೆ ತನಿಖೆಯ ಭಾಗವಾಗಿ ಅಗೆಯುವಂತಹ ಅವಕಾಶಗಳು ಕೂಡ SIT ಅಧಿಕಾರಿಗಳಿಗಿದೆ. ಬಟ್ ಇದೊಂದು ಸೂಕ್ಷ್ಮ ವಿಚಾರ ಆಗಿರೋದ್ರಿಂದ ಒಂದಷ್ಟು ಕಾಂಪ್ಲಿಕೇಶನ್ಸ್ ಈ ವಿಚಾರದಲ್ಲಿ ಆಗಬಹುದು ಅನ್ನೋ ಕಾರಣಕ್ಕೆ SIT ಅಧಿಕಾರಿಗಳು ಯಾವುದೇ ರೀತಿಯ ರಿಸ್ಕ್ ಬೇಡ, ಆತ ಜಾಗ ತೋರಿಸಿದ್ದಾನೆ, ಅದನ್ನ ಅಗೆಯೋ ಪ್ರಯತ್ನಗಳು ಈಗ ಆಗಬೇಕು ಅಂದ್ರೆ ಒಂದು ಕೋರ್ಟ್ಗೊಂದು ಅರ್ಜಿ ಹಾಕಿ ಪರ್ಮಿಷನ್ ಅನ್ನ ತೆಗೆದುಕೊಂಡು ಬಂದ್ಬಿಡೋಣ, ಅಲ್ಲಿಂದ ಒಂದು ಪರ್ಮಿಷನ್ ಸಿಕ್ಕ ತಕ್ಷಣ ಜಾಗವನ್ನ ಅಗೆಯೋ ವಿಚಾರಗಳಿಗೆ ನಾವು ಮುಂದಾಗೋಣ ಅಂತ SIT ಅಧಿಕಾರಿಗಳು ನಿರ್ಧಾರ ಮಾಡಿದ್ದಾರೆ ಅಂತ. If suppose court ಮೊರೆ ಹೋಗಿ ಅಲ್ಲಿಂದ ಪರ್ಮಿಷನ್ ಬಂದ ಮೇಲೆ ಅಗೆಯೋ ಪ್ರಯತ್ನಗಳಾಗತ್ತೆ ಅಂದ್ರೆ ಮೋಸ್ಟ್ಲಿ ಇನ್ನೊಂದೆರಡು ದಿನ ಸಮಯಾವಕಾಶ ಬೇಕಾಗಬಹುದು. ಇಲ್ಲ ಸುಪ್ರೀಂ ಕೋರ್ಟ್ನ ನಿರ್ದೇಶನ ಇದೆ, ತನಿಖೆಯ ಭಾಗವಾಗಿ ಅಗಿಬಹುದು ಅಂತ ಏನಾದ್ರೂ ಡಿಸೈಡ್ ಮಾಡ್ಬಿಟ್ರೆ SIT ಅಧಿಕಾರಿಗಳು ಮೋಸ್ಟ್ಲಿ ಇವತ್ತೇ ಯಾವುದೇ ಕ್ಷಣದಲ್ಲಾದ್ರೂ ಕೂಡ ಆತ ತೋರಿಸಿರುವಂತಹ 13ರಿಂದ 14 ಸ್ಥಳಗಳಲ್ಲಿ ಆ ಜಾಗವನ್ನ ಅಗೆಯೋ ಪ್ರಯತ್ನ ಮಾಡಿದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಅಂಥದ್ದೊಂದು ಬೆಳವಣಿಗೆಯನ್ನ ಬರೀ ನಮ್ಮ ರಾಜ್ಯ ಮಾತ್ರ ಅಲ್ಲ, ಇಡೀ ದೇಶ ಕೂಡ ಎದುರು ನೋಡ್ತಾ ಇದೆ. ಕಾರಣ ನಿಮಗೆಲ್ಲ ಗೊತ್ತು, ಈ ಅನಾಥ ಶವಗಳ ವಿಚಾರ ಒಬ್ಬ ಅನಾಮಿಕ ವ್ಯಕ್ತಿ ಮುಂದೆ ಬಂದು ಬುರುಡೆ ಸಮೇತ ಒಂದು ದೂರು ದಾಖಲು ಮಾಡಿದ ಬಳಿಕ ಅದು ಜಸ್ಟ್ ರಾಜ್ಯಕ್ಕೆ ಸೀಮಿತ ಆಗಿಲ್ಲ ಸುದ್ದಿ, ರಾಷ್ಟ್ರ ಮಟ್ಟದಲ್ಲೂ ಕೂಡ ಸುದ್ದಿಯಾಗಿದೆ. ಹಾಗಾಗಿ ಈ ಎಲ್ಲಾ ಬೆಳವಣಿಗೆಗಳನ್ನ ಬಹಳ ಸೂಕ್ಷ್ಮವಾಗಿ ಇಡೀ ದೇಶದ ಜನ ಇವತ್ತು ಧರ್ಮಸ್ಥಳದ ಕಡೆಗೆ ತಿರುಗಿ ನೋಡ್ತಿದ್ದಾರೆ. ಅಂಥದ್ದೊಂದು ರಹಸ್ಯ ಅಲ್ಲಿ ಏನಾದ್ರೂ ಅಡಗಿದೆಯಾ? ಆ ರೀತಿ ಅನಾಥ ಶವಗಳು ಇರ್ತಾ ಇತ್ತಾ? ಜಸ್ಟ್ ಹೆಣ್ಣು ಮಕ್ಕಳು ಇರ್ತಾ ಇದ್ರಾ? ಅಪ್ರಾಪ್ತ ಹೆಣ್ಣು ಮಕ್ಕಳು ಇರ್ತಾ ಇದ್ರಾ? ಅದ್ ಹೇಗ್ ಸಾಧ್ಯ? ಆ ರೀತಿ ಮೃತಪಟ್ಟಿದ್ರೆ ಅನಾಥ ಶವಗಳೇ ಅಲ್ಲಿ ಇತ್ತು ಅನ್ನುವಂತಹ ವಿಚಾರವನ್ನ ಈ ಹಿಂದೆ ಅಲ್ಲಿನ ಗ್ರಾಮ ಪಂಚಾಯಿತಿ ಸದಸ್ಯರೇ ಬಂದು ಸುದ್ದಿಗೋಷ್ಠಿ ಮಾಡಿ ಮಾಹಿತಿ ಕೊಟ್ಟಿದ್ದಾರೆ. ಸೊ ಈತ ಹೇಳ್ತಾ ಇರುವಂತಹ ಅನಾಥ ಶವಗಳಿಗೂ ಅವ್ರ ಹತ್ರ ಇರುವಂತಹ ದಾಖಲಾತಿಗಳಿಗೂ ಮ್ಯಾಚ್ ಆಗದೇ ಇದ್ರೆ, ಯಾವುದೇ ದಾಖಲಾತಿಗಳ ಇಲ್ಲದೆ ಒಂದು ಅನಾಥ ಶವ ಆತ ಏನಾದ್ರೂ ಹೂತಿದ್ದಾನೆ ಅನ್ನೋದು ಸಾಬೀತಾಗ್ಬಿಟ್ರೆ ನಿಜಕ್ಕೂ ಅಲ್ಲಿಗೆ ಈ ಪ್ರಕರಣದ ಆಯಾಮ ಬೇರೆ ರೀತಿಯಲ್ಲಿ ತಿರುಗಿ ಬಿಡುತ್ತೆ. ಅದು ಅತಿ ದೊಡ್ಡ ಸುದ್ದಿ ಆದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಇದು ಒಂದು ಹೈ ಪ್ರೊಫೈಲ್ ಕೇಸ್ ಆಗಿ ಮಾರ್ಪಾಡಾದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ನೋಡಿ, ಇಷ್ಟೆಲ್ಲ ಆದ ಬಳಿಕ ಸಹಜವಾಗಿ ಆತ ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಾನೆ ಅಂದ್ರೆ ಮೋಸ್ಟ್ಲಿ ಅದರಲ್ಲಿ ಏನೋ ಇರಬಹುದಲ್ವಾ ಅನ್ನೋದು ಬಹುತೇಕರ ಪ್ರಶ್ನೆ. ಅಷ್ಟು ನಿಖರವಾಗಿ ಆತ ಹೋಗಿ ಆ ಜಾಗ ಗುರುತು ಮಾಡ್ತಾನೆ, ಆ ಜಾಗದಲ್ಲಿ ಶವಗಳಿದೆ ಸರ್ ಅಗದು ನೋಡಿ ಅಂತ ಆತ ಅಷ್ಟು ಧೈರ್ಯವಾಗಿ ಹೇಳ್ತಾನೆ ಅಂದ್ರೆ ಏನೋ ರಹಸ್ಯ ಅಲ್ಲಿ ಇರಬಹುದಲ್ವಾ ಅನ್ನೋದು ಬಹುತೇಕರ ಪ್ರಶ್ನೆ. ಆ ರಹಸ್ಯವನ್ನ ಭೇದಿಸಲೇಬೇಕು ಅಂತ SIT ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ತನಿಖೆಯನ್ನ ಪ್ರಾರಂಭ ಮಾಡಿದ್ದಾರೆ. ಹಾಗಾಗಿ ಇವತ್ತೇನ್ ಡೆವಲಪ್ಮೆಂಟ್ ಆಗಬಹುದು ಅನ್ನೋದು ಬಹುತೇಕರ ಪ್ರಶ್ನೆ. ನಿನ್ನೆ 13 ಜಾಗಗಳನ್ನ ಗುರುತು ಮಾಡಲಾಯಿತು. ಇವತ್ತು ಮತ್ತೊಂದಷ್ಟು ಜಾಗಗಳನ್ನ ಗುರುತು ಮಾಡುವ ಮೂಲಕ ಇವತ್ತೇ ಮೋಸ್ಟ್ಲಿ ಆ ಜಾಗವನ್ನ ಅಗಿಯೋ ಪ್ರಯತ್ನ ಆಗಬಹುದು. ಆದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಅದಕ್ಕೆ ಬೇಕಾಗಿರುವಂತಹ ಸಿದ್ಧತೆಗಳನ್ನ SIT ಅಧಿಕಾರಿಗಳು ಮಾಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.